ಎರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ಹಾಗೂ ಜಿಲ್ಲಾಡಳಿತ ವಿಜಯನಗರ ಇವರಿಂದ ಹಂಪಿ ಉತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ Sri basaveshwara ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ವತಿಯಿಂದ ಮಹಾನವಮಿ ದಿಬ್ಬ ವೇದಿಕೆಯಲ್ಲಿ ಭಕ್ತ ಪ್ರಹ್ಲಾದ ಬಯಲಾಟದ ದೊಡ್ಡಾಟ ಪ್ರದರ್ಶನ ಮಾಡಿದ್ರು. ಪಾತ್ರಧಾರಿಗಳಾದ ಬಾಲಕೃಷ್ಣ ಪಾತ್ರದಲ್ಲಿ ಜೀವನ್, ಪ್ರಹ್ಲಾದನ ಪಾತ್ರದಲ್ಲಿ ರವಿ ಗ್ರಾಮ್ ಒನ್, ಈರಣ್ಣ ಕಾಶಪ್ಪನ ಪಾತ್ರದಲ್ಲಿ ಬಸವರಾಜ್ ಬಾದನಟ್ಟಿ, ಕಯಾದು ಪಾತ್ರದಲ್ಲಿ ಲಕ್ಷ್ಮೀ ವಿರುಪಾಪುರ, ದೇವೇಂದ್ರನ ಪಾತ್ರದಲ್ಲಿ ವಿಶ್ವನಾಥ ಸಾಹುಕಾರ್, ಬೂದುಗುಪ್ಪ ಮೇನಕಾ ಪಾತ್ರದಲ್ಲಿ ಮಂಜುಳಾ ದಾವಣಗೆರೆ, ಶಚಿ ಪಾತ್ರದಲ್ಲಿ ಬ್ಲಾಕ್ ಸುಮಾ, ಕೊಡ್ಲಿಗಿ ಊರ್ವಶಿ ಪಾತ್ರದಲ್ಲಿ ಸುಜಾತ ಮೀನಾಕ್ಷಿ, ಹಾರ್ಮೋನಿಯಂ ಮೇಸ್ಟ್ರುಗಳು ಯರಿಸ್ವಾಮಿ ಮೇಸ್ಟ್ರು, ಶೀನಪ್ಪ ಮಾರೇಶ್, ರಾಮಣ್ಣ ಸಾರಥಿ ಪಾತ್ರ ಶಿವು ಇಟ್ಟಗಿ, ತಬಲಾ ವಾದಕ ಬಸವರಾಜ್ ತೆಕ್ಕಲ್ಕೋಟೆ, ಪ್ಯಾಡ್ ವಾದಕ ವಿಜಯಕುಮಾರ್ ಗೌಡ, ಹಿಮ್ಮೇಳ ಕಲಾವಿದರು ಹೊಸೂರಪ್ಪ, ಮೇಕಪ್ ಆರ್ಟಿಸ್ಟ್ ಗಂಗಾಧರ್, ಸಾಹುಕಾರ್ ಕರಣಪ್ಪಾಚಾರಿ ಕಲುಕಂಬ ಇದ್ದರು. ಕನ್ನಡ ಸಂಸ್ಕೃತಿ ಇಲಾಖೆಗೆ ಮತ್ತು ಅಲ್ಲಿನ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಪೊಲೀಸ್ ಇಲಾಖೆಯವರಿಗೆ Sri basaveshwara ಸಾಮಾಜಿಕ ಸಾಂಸ್ಕೃತಿಕ ಕಲಾ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು. ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟಂತಹ Avinash Hugara, assistant engineer Munirabad, Nagaraj Hugara Bengaluru, doctor Girish Delhi ಇವರಿಗೆ ಸಹ ಧನ್ಯವಾದಗಳು.
ಜಗವೇ ಅಜ್ಞಾನ ಅಹಂಕಾರ ತುಂಬಿತಲ್ಲ ಜಗವೇ, ಅಮ್ಮ ಜನನಿಯೇ ಪಡೆದ ಮಾತೆಯೇ, ಏನೇಳಲಿದರ ಮಾಯೆ.
ಅಯ್ಯೇ ಸುಂದರಿ, ಹಿರಣ್ಯನೆಂದರೆ ಅರಣ್ಯವು ನಡುಗುವುದು, ಕಶಪನೆಂದರೆ ಕಾರ್ಮೋಡವು ಕರಗುವುದು, ಹಿರಣ್ಯ ಕಶಪನೆಂದರೆ ಭೂಮಿ ಆಕಾಶವು ಬೋ ಎಂದು ಉದುರುವುದು. ಅಯ್ಯೇ ಸುಂದರಿ, ಇಂಥ ಜಗತ್ತಿನಲ್ಲಿ ಹಿರಣ್ಯ ಕಶಪ ಮಹಾರಾಜನೇ ದೇವರೆಂದು ಪೂಜಿಸುತ್ತಿರುವಾಗ ಯಜ್ಞೋಚಿತ ಎನ್ನುವ ಹೊಟ್ಟೆಯಲ್ಲಿ ಹುಟ್ಟಿದ ಮಗನು ಹರಿನಾಮ ಸ್ಮರಣೆ ಮಾಡಿದರೆ ಈ ಜಗತ್ತಿನಲ್ಲಿ ನನಗೆ ನೆಲೆಯಲ್ಲಿರುವನು.
ಸುಂದರ, ನಮ್ಮ ಪ್ರೇಮದಿ ಬೆಳೆದ ಮಗನ ನೀ ಯಾಕೆ ನಿನಗೆ ಕದನ? ನಿನ್ನ ಕೋಪದಿ ಸುತನ ತಾಪದಿ ಹೇಗೆ ಸಹಿಸಲಿದನ?
Rangabhoomi news Ballari nine four eight one nine four one triple nine.
ಎನ್ನಯ ಸರಿ ಸಮಾನರು ಜಗದೊಳಗ್ಯಾರು. ಇಂದ್ರ ಪದವಿಯನ್ನು ಪಡೆದ ದೇವೇಂದ್ರನು.